Hi ವೀಕ್ಷಕರುಗಳ ನಮಸ್ಕಾರ. Welcome back to my YouTube channel. Welcome to the family. Welcome to Hindu Dharma Anu. ಇನ್ನು ಪಿತೃಪಕ್ಷದಲ್ಲಿ ಅನುಷ್ಠಾನ ಯಾವ ರೀತಿ ಮಾಡೋದು, ಹಾಗೆ ಪಿತೃಪಕ್ಷದ 15 ದಿನಗಳ ಅವಧಿಗಳಲ್ಲಿ ಯಾವ ಕೆಲಸಗಳನ್ನು ಮಾಡಬಾರ್ದು, ಯಾವ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇನ್ನು ಇದು ನಿಜವಾಗಿಯೂ ನಿಮ್ಮ ಜೀವನದ ಸರ್ವ ಕಷ್ಟಗಳನ್ನು ಪರಿಹರಿಸುವಂತಹ ಉಪಾಯಗಳು ಆಗಿದೆ. ವಿಸ್ತಾರವಾಗಿ ತಿಳಿಸಿದ್ದೀನಿ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಹಿಂದೂ ಧರ್ಮದಲ್ಲಿ ಮಾತ್ರವಲ್ಲದೆ ಸಾಮಾನ್ಯವಾಗಿ ಎಲ್ಲ ಧರ್ಮಗಳಲ್ಲೂ ಸಹ ಪಿತೃಗಳಿಗೆ ಅಂದರೆ ನಮ್ಮ ಪೂರ್ವಜರಿಗೆ ನಮನ ಮಾಡುವ ಅಥವಾ ಪ್ರಾರ್ಥಿಸುವ ಒಂದು ಪದ್ಧತಿ ಇದೆ. ಹಾಗೆಯೇ ನಮ್ಮಲ್ಲಿ ಪಿತೃಪಕ್ಷವೆಂದೇ ಪರಿಗಣಿಸುತ್ತೇವೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ದೋಷಗಳಲ್ಲಿಯೇ ಅತ್ಯಂತ ಕೆಟ್ಟ ದೋಷವೆಂದರೆ ಪಿತೃದೋಷ ಅಂತ ಕರಿತೀವಿ. ಹಾಗಾಗಿ ಈ ಪಿತೃಪಕ್ಷಗಳಲ್ಲಿ ನಾವು ಕೆಲವು ವಿಧಿ ವಿಧಾನಗಳನ್ನು ಅನುಸರಿಸುವ ಮೂಲಕ ಪಿತೃಗಳನ್ನು ಸಂತೃಪ್ತಿಪಡಿಸಬಹುದು. ಜೊತೆಗೆ ಪಿತೃಗಳು ಸಂತೃಪ್ತಿ ಹೊಂದಿದರೆ ನಮ್ಮ ಕಷ್ಟ ದಾರಿದ್ರ್ಯಗಳು ಎಲ್ಲವೂ ಸಹ ಪರಿಹಾರವಾಗುತ್ತೆ. ಯಾರೋ ಹೇಳಿದ್ದಾರೆ ಎಂದು ಅನುಕರಣೆ ಮಾಡಬೇಡಿ. ಖಂಡಿತವಾಗಿಯೂ ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ನಂಬಿಕೆಯನ್ನು ಇಟ್ಟು ನೀವು ಶ್ರಾದ್ದವನ್ನು ಮಾಡಬೇಕು. ತುಂಬ ಒಳ್ಳೆಯದಾಗುತ್ತೆ, ಎಲ್ಲ ಸಂಕಷ್ಟಗಳು ಕೂಡ ದೂರವಾಗುತ್ತೆ. ಹಾಗೆಯೇ ಶ್ರಾದ್ದವನ್ನು ಮಾಡಬೇಕಾದ್ರೆ ಯಾವ ಕೆಲಸಗಳನ್ನು ಮಾಡಬಾರ್ದು ಅನ್ನೋದನ್ನು ತಿಳ್ಕೊಳ್ಳೋಣ. ಈಗ ಮೊದಲನೇದಾಗಿ ಪಿತೃಪಕ್ಷದಲ್ಲಿ ಆದಷ್ಟು ಕೆಂಪು ಬಣ್ಣದ ಸಿಂಧೂರವನ್ನು ಇಡಬಾರ್ದು. ಅದರ ಬದಲಿಗೆ ಹಳದಿ ಬಣ್ಣದ ಸಿಂಧೂರ ಅಥವಾ ಗಂಧವನ್ನು ತೆಗೆದು ಹಣೆಗೆ ಇಟ್ಕೊಳ್ಬೇಕು. ಪಿತೃಪಕ್ಷದಲ್ಲಿ ಅಂದರೆ ಈ 15 ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಸಹ ಕೂದಲನ್ನು ಮತ್ತು ಉಗುರುಗಳನ್ನು ಕತ್ತರಿಸಬಾರ್ದು. ಪಿತೃಪಕ್ಷದಲ್ಲಿ ಮನೆಯ ದಕ್ಷಿಣ ದಿಕ್ಕಿಗೆ ಯಾವಾಗಲೂ ಒಂದು ದೀಪವನ್ನು ಹಚ್ಚಬೇಕು. ಅಂದರೆ ದಕ್ಷಿಣ ದಿಕ್ಕು ಯಮನ ಸ್ಥಾನವಾಗಿರುತ್ತೆ, ಇದು ಪಿತೃಗಳ ಸ್ಥಾನ ಆಗಿರುತ್ತೆ. ಪಿತೃಗಳ ಶಾಂತಿಗಾಗಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನೀರಿನ ದರ್ಪಣೆಯನ್ನು ನೀಡುವುದು ಸಹ ಈ ಪಿತೃಪಕ್ಷದಲ್ಲಿ ತುಂಬ ಒಳ್ಳೆಯದು. ಇನ್ನು ಪಿತೃಗಳ ಶಾಂತಿಗಾಗಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನೀರಿನ ದರ್ಪಣೆಯನ್ನು ನೀಡೋದು ಕೂಡ ಒಳ್ಳೆಯದು. ಹಾಗೆ ಮನೆಯ ಹಿರಿಯರು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಯಾರು ಎಂಜಲು ಮಾಡದಂತಹ ಅನ್ನದ ಉಂಡೆ ಹಾಗೂ ಅದಕ್ಕೆ ದರ್ಬೆ ಮತ್ತು ಎಳ್ಳು, ಕರಿ ಎಳ್ಳು ಮತ್ತು ನೀರನ್ನು ಅದಕ್ಕೆ ಹಾಕಬೇಕು. ಮನೆಯ ಹತ್ತಿರದಲ್ಲಿ ಬರುವಂತಹ ಪ್ರಾಣಿಗಳು, ಕೆಲವೊಮ್ಮೆ ಯಾವುದೇ ಪ್ರಾಣಿಗಳಾಗಲಿ ಪಕ್ಷಿಗಳು ಮನೆ ಹತ್ತಿರ ಬಂದರೆ ಅವುಗಳಿಗೆ ಅನ್ನ ಹಾಕಿ ಆಹಾರವನ್ನು ನೀಡುವುದು ಈ ಸಮಯದಲ್ಲಿ ತುಂಬ ಒಳ್ಳೆಯದು. ಯಾಕಂದರೆ ಇದು Pitrupaksha. ಹಾಗೆ ಯಾವ ರೂಪದಲ್ಲಿ ಬೇಕಾದರೂ ನಮ್ಮ ಕುಟುಂಬದ ಪಿತೃಗಳು ಬಂದು ಮನೆ ಹತ್ರ ನಾವು ಕೊಡುವಂಥ ನೈವೇದ್ಯವನ್ನು ಸ್ವೀಕರಿಸ್ತಾರೆ. ಹಾಗೆ ಪಿತೃಗಳು ಯಾವ ರೂಪದಲ್ಲೂ ಬೇಕಾದರೂ ಬರ್ತಾರೆ, ಹೇಳಲಿಕ್ಕೆ ಆಗೋದಿಲ್ಲ. ನಾವು ಸೇವಿಸುವಂತಹ ಆಹಾರವನ್ನು ಹೆಚ್ಚಾಗಿ ಮಾಡುವುದು ಅಥವಾ ಅದನ್ನು ವ್ಯರ್ಥ ಮಾಡುವುದು ಅಥವಾ ಅದನ್ನು ಎಸೆಯೋದು ಈ ಸಮಯದಲ್ಲಿ ಮಾಡಬಾರ್ದು. ಒಂದು ವೇಳೆ ನಾವು ತಿನ್ನುವಂಥ ಆಹಾರ ಮಿಕ್ಕಿದ್ದಾಗ ಅದನ್ನು ಉಂಡೆಯಾಗಿ ಮಾಡಿ ಇಡಬಾರ್ದು. ಯಾವಾಗಲೂ ಮನೆಯ ಒಳಭಾಗದಲ್ಲಿ, ಅಡುಗೆ ಕೋಣೆಯಲ್ಲಿ ಹಾಗೂ ದೇವರ ಕೋಣೆಯಲ್ಲಿ ಎಲ್ಲಾದರೂ ಕೂಡ ಒಂದು ಗ್ಲಾಸ್ನಲ್ಲಿ ನೀರನ್ನು ತುಂಬಿಸಿ ಇಡಬೇಕು. ಈ ಸಮಯದಲ್ಲಿ Pitrupaksha ದ ಸಮಯದಲ್ಲಿ ಮಾತ್ರ ಅದನ್ನು ಯಾವುದೇ ಕಾರಣಕ್ಕೂ ಮುಚ್ಚಿ ಇಡಬಾರ್ದು. ಯಾವುದೇ ಅನುಷ್ಠಾನಗಳು, ಪ್ರತಿಷ್ಠಾಪನೆಗಳು ಅಥವಾ ಸೆಲೆಬ್ರೇಷನ್ಗಳು, ಅಂದರೆ ವೆಡ್ಡಿಂಗ್ ಆ್ಯನಿವರ್ಸರಿ, ಬರ್ಡೇ ಸೆಲೆಬ್ರೇಷನ್ಗಳು, ಯಾವುದೇ ಕೂಡ ಯಾವ ಕಾರ್ಯಕ್ರಮಗಳನ್ನು ಕೂಡ ಈ Pitrupaksha ದಲ್ಲಿ ನೀವು ಮಾಡಿಕೊಳ್ಳೇಬಾರ್ದು. ಕೆಲವು ವೇಳೆ ಜನ್ಮದಿನೋತ್ಸವವಿದ್ದರೆ ಅದನ್ನು ಸಿಂಪಲಾಗಿ ಸೆಲೆಬ್ರೇಷನ್ ಮಾಡೋದು ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ನನ್ನ ಪ್ರಕಾರ, ಶಾಸ್ತ್ರಗಳ ಪ್ರಕಾರ ಈ Pitrupaksha ದ ಸಮಯದಲ್ಲಿ ಯಾವುದೇ ಸೆಲೆಬ್ರೇಷನ್ ಮಾಡ್ಕೋಬಾರ್ದು. ನಂತರ Pitrupaksha ದ ದಿನ ನೀವು ಶ್ರಾದ್ದವನ್ನು ಮಾಡೋ ದಿನ ಯಾವುದೇ ಕಾರಣಕ್ಕೂ ಸಹ ತೈಲ ಸ್ನಾನವನ್ನು ಮಾಡಬಾರ್ದು. ಇನ್ನು ಪಿತೃಗಳನ್ನು ಸಂತೃಪ್ತಿಪಡಿಸಲು ಕೆಲವು ಕಾರ್ಯಗಳನ್ನು ಮಾಡಲು ಸಾಧ್ಯವಾಗದೇ ಇದ್ದಾಗ ಮಂತ್ರದ ವಿಧಾನದ ಮೂಲಕ, ಅಂದರೆ ಪಿತೃ ಗಾಯತ್ರಿ ಮಂತ್ರ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಕೂಡ ನೀವು ಜಪ ಮಾಡೋದು ಈ ಸಮಯದಲ್ಲಿ ತುಂಬ ಒಳ್ಳೆಯದು. ನಂತರ ಇನ್ನು ಈ Pitrupaksha ಕ್ಕೆ ಅಥವಾ ಪಿತೃದೋಷಗಳಿಗೆ ಅತಿ ಸುಲಭವಾದ ಪರಿಹಾರ ಏನಪ್ಪ ಅಂದರೆ, ಪೂಜಾ ವಿಧಾನ ಅಥವಾ ಮಂತ್ರ ವಿಧಾನದಲ್ಲಿ ನಂಬಿಕೆ ಇಲ್ಲ ಅನ್ನೋರು ತಾವುಗಳು ಮನೆಯ ಸದಸ್ಯರು ಎಲ್ಲರೂ ಸೇರಿ ನಿಮಗಿಷ್ಟವಾದ ಮಂದಿರದ ಬಳಿಯಲ್ಲಿ, ಅಂದರೆ ದೇವಸ್ಥಾನದ ಬಳಿಯಲ್ಲಿಯೇ ಎಲ್ಲರೂ ಸಹ ಒಂದೊಂದು ಅರಳಿ ಮರವನ್ನು ನೆಡುವುದು ಪಿತೃದೋಷಕ್ಕೆ ತುಂಬ ಪರಿಣಾಮಕಾರಿಯಾಗಿ ಇರುತ್ತೆ. ಇನ್ನು Pitrupaksha ದಲ್ಲಿ ಬಡವರಿಗೆ ಆದಷ್ಟು ಸಹ ದಾನ ಮಾಡೋದ್ರಿಂದ ಖಂಡಿತವಾಗಿಯೂ ಒಳ್ಳೆಯ ಫಲಗಳನ್ನು ನಾವು ಕಾಣಬಹುದು. ಹಾಗಾಗಿ ಈ ಸಮಯದಲ್ಲಿ ದಯಮಾಡಿ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳೋದೇನೆಂದರೆ, ಆದಷ್ಟು ಸಹ ದಾನ ಧರ್ಮಗಳನ್ನು ಮಾಡಿ, ಖಂಡಿತವಾಗಿಯೂ ಸಹ ಹಣವನ್ನು ಕೊಡಬೇಡಿ. ಅದರ ಬದಲು ದಿನನಿತ್ಯ ಬಳಕೆಗೆ ಆಗುವಂತಹ ವಸ್ತುಗಳನ್ನು ಅಥವಾ ಆಹಾರ ವಸ್ತುಗಳನ್ನು ನೀವು ದಾನವಾಗಿ ಕೊಡಿ.
ನಂತರ ಆದಷ್ಟು ಪಿತೃಪಕ್ಷದಲ್ಲಿ ತಾಮಸ ಆಹಾರಗಳನ್ನು ತ್ಯಜಿಸುವುದು ತುಂಬಾ ಒಳ್ಳೆಯದು. ಅಂದರೆ ಪಿತೃಗಳಿಗಾಗಿ ಶೋಕವನ್ನು ಅಥವಾ ಪಿತೃಗಳ ಪ್ರಾರ್ಥನೆ ಆಚರಿಸುವಾಗ ತಾಮಸ ಆಹಾರಗಳನ್ನು ಬಿಡಬೇಕಾಗುತ್ತೆ. ಇನ್ನು ತಾಮಸ ಆಹಾರಗಳು ಯಾವುವೆಂದರೆ ಡ್ರಿಂಕ್ಸ್, ಹಾಗೆ ನಾನ್ ವೆಜ್ ಅಂದರೆ ಫಾಸ್ಟ್ ಫುಡ್ಗಳು, ಇವನ್ನೆಲ್ಲ ಬಿಡಬೇಕು. ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಅಡುಗೆಗಳನ್ನು ಮಾಡುವಂಥದ್ದು, ಹಾಗೆ ಮದ್ಯವನ್ನು ಯಾವುದೇ ಕಾರಣಕ್ಕೂ ಸೇವನೆ ಮಾಡಬಾರ್ದು.